ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ನರೇಂದ್ರ ಮೋದಿ ಜಿ ಕಿ ಜೈ. ಶ್ರೀರಾಮ್, ಜೈ ಶ್ರೀರಾಮ್. ಮೊಟ್ಟ ಮೊದಲು ಈ ಊರಿನ ದೇವತೆಗೆ ವಂದಿಸಿ, ನಮ್ಮೆಲ್ಲರ ನೇತಾರರು, ಪಕ್ಷದ ದೇಶದ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಮೋಹನ್ ದಾಸ್ ಸಾಹೇಬ್, ಡಾಕ್ಟರ್ ಮೋಹನ್ ದಾಸ್ ಅಗರ್ವಾಲ ಸಾಹೇಬರವರೇ, ನಮ್ಮ ಪಕ್ಷದ ತರುಣ, ಅದು ಯಾಕಪ್ಪ ಅಂತಂದ್ರೆ ಸಾಕಷ್ಟು ಈ ಜಿಲ್ಲೆಯಲ್ಲಿ ನಮ್ಮ ಸರ್ಕಾರದಿಂದ ಹಿಂದೆ ಯಾರೂ ಮಾಡದೇ ಇರತಕ್ಕಂಥ ಕೆಲಸಗಳನ್ನ ನಮ್ಮ ಸರ್ಕಾರ ಮತ್ತು ನಾನು ಮಾಡಿದ್ದೀರಿ ಅಂತಕ್ಕಂಥ ಭಾವನಾ ಮನಸ್ಸಿನಲ್ಲಿ ಇಟ್ಕೊಂಡು ಯಾವುದೂ ಹೆಚ್ಚು ಕಡಿಮೆ ಕೆಲಸ ಉಳಿದಿಲ್ಲಪ್ಪ. ಈಗ ನೋಡ್ರಿ, ಎಲ್ಲ ಕಡೆನೂ ಒಟ್ಟು ಒಂದು ನ್ಯಾಷನಲ್ ಹೈವೇ ಇದ್ದದ್ದು 7 ನ್ಯಾಷನಲ್ ಹೈವೇ ಆಗ್ಯಾವ. ದಿನ ಹೇಳೋದು ಅದೇ, ರೈಲ್ವೆ ಆಗ್ಯದಪ್ಪ, ಏರ್ಪೋರ್ಟ್ ಆಗ್ಯದ, ಬ್ರಿಡ್ಜ್ಗಳು ಆಗ್ಯಾವ, ಎಲ್ಲನೂ ಆಗ್ಯಾವ. ಇನ್ನು ಉಳಿದಿರ್ತಕ್ಕಂಥ ಕೆಲಸ ನೀವು ವೋಟ್ ಹಾಕಿ ರಿಕ್ವೆಸ್ಟ್ ಮಾಡಿ ಜನರನ್ನ ಮತ ಹಾಕಿಸ್ರಿ. ಮುಂದಿನ ದಿನಮಾನಗಳಲ್ಲಿ ಏನು ಕೆಲಸ ಇರ್ತಾವ ಅವನು ಒಂದು ಇಟ್ಕೊಡೋದಲ್ಲಪ್ಪ. 5 ವರ್ಷನಾಗ ನಮ್ಮ ಸರ್ಕಾರ ಅಂತೂ ಬರ್ತದ, ಅದ್ರಾಗ ಯಾರು ಮನಸ್ಸಿನಲ್ಲಿ ವ್ಯತ್ಯಾಸ ಬೇಡ. ಪುನಃ ನಮ್ಮ ದೇಶದ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರೇ ಅಂತಕ್ಕಂಥ ಮಾತವನ್ನು ಈ ಸಂದರ್ಭದಲ್ಲಿ ಹೇಳಿ, ದಯವಿಟ್ಟು ನೀವೆಲ್ಲ ಬೂತ ಮಟ್ಟದ ವರ್ಕರ್ಸ್ ಅದರಿ, ನೀವು ಕಾರ್ಯಕರ್ತರು, ನೀವು ಎಲ್ಲಿ ಅಡ್ಡಾಡಬೇಡ್ರಿ, ಬರೀ ನಿಮ್ಮ ಬೂತನ್ನ ನೀವು ಗಟ್ಟಿ ಮಾಡಿಕೊಂಡ್ರೆ ಸಾಕಪ್ಪ. ಆರಾಮಾಗಿ ಚುನಾವಣೆಯಲ್ಲಿ ಪಕ್ಷದ ಅಭ್ಯರ್ಥಿ ಗೆದ್ದು ಬರ್ತಾನ. ಆದ್ರೆ ಈಗ ಮೊದಲ್ಗತ್ಲೆ ಅಲ್ಲ, ಇವ್ರು ಗಾಡಿ ತಗೊಳ್ಳೋದು, ಅಲ್ಲಿ ಹೋಗೋದು, ಇಲ್ಲಿ ಹೋಗೋದು, ಮಂದಿ ಮಕ್ಕಳಿಗೆ ಹೇಳೋದು, ಅದು ಯಾವ ಕೆಲಸನೂ ಇಲ್ಲ. ಎಲ್ಲರ ಕೈಯಾಗ ಫೋನ್ ಅದಾವ, ಹೆಣ್ಮಕ್ಳ ಕೈಯಾಗ ಫೋನ್ ಅದಾವ. ಅದಕ್ಕಿಂತ ಹೆಚ್ಚಂದ್ರೆ ಎಮ್ಮಿ ಕಾಯಾಗ ಕೈಯಾಗೂ ಫೋನ್ಗಳು ಅದಾವಪ್ಪ ಎಲ್ಲ. ಅದಕ್ಕೆ ಫೋನ್ಗಳ ಮುಖಾಂತರ ನಿಮ್ಮ ಮಂದಿ ಮಕ್ಕಳಿಗೆ ವಿನಂತಿ ಮಾಡಿಕೊಂಡು ಭಾರತೀಯ ಜನತಾ ಪಕ್ಷಕ್ಕೆ ಮತ ಕೊಡ್ರಿ ಅಂತಕ್ಕಂಥ ವಿನಂತಿಯನ್ನ ನೀವೆಲ್ಲರೂ ಕೂಡಿ ಮಾಡ್ಕೋತೀರಿ ಅಂತಕ್ಕಂಥ ಮಾತವನ್ನು ಹೇಳಿ, ನಿನ್ನಿನ ನಮಗ ಏನಪ್ಪ ಅಂದ್ರೆ ನಾಮನಿರ್ದೇಶನದ ಕಾರ್ಯಕ್ರಮ ನೋಡಿ ಇತಿಹಾಸ ನಿರ್ಮಾಣ ಆಗ್ಯದ ಬಿಜಾಪುರದಾಗ. ಹಿಂದೆಂದೂ ಕಾಣದೇ ಇರತಕ್ಕಂಥ ಏನು ಒಂದು ಕಾರ್ಯಕ್ರಮ ನಿನ್ನೆ ನಡೆದೋಯ್ತೋ, ಇದು ಇತಿಹಾಸ ನಿರ್ಮಾಣ ಮಾಡಿರ್ತಕ್ಕಂಥ ಕಾರ್ಯಕ್ರಮ. ನಿಜವಾಗಿ ನನಗಂತೂ ಬಹಳ ಸಂತೋಷ ಆಗ್ಯದ. ಯಾಕಂದ್ರ ನೀನು ಬಸನಗೌಡ್ರು ಹೇಳಿದ್ರಲ್ಲ, 4 ರೂಪಾಯಿನೂ ಕೊಡವಲ್ಲ, ಗಾಡಿನೂ ಮಾಡವಲ್ಲ, ಎಲ್ಲ ಪುಕ್ಕಟ್ ಗಿರಾಕಿ ಅದಾವ. ಗೌಡ್ರ, ನಾನಂತೂ ಪುಕ್ಕಟ್ ಗಿರಾಕಿ ಇದ್ದದ್ದು ಖರೆ, ನಾ ಪುಕ್ಕಟ್ ಗಿರಾಕಿ ಇರಾವ. ಆದ್ರ ನಾ ಯಾರ ಮೇಲೂ ವಜ್ಜೆ ಹಾಕುದಿಲ್ಲ. ಒಂದು ದಿನ ನನ್ನ ಕೆಲಸ ಜನ ಮಾಡಿದ್ರೆ ಸಾಕು, 5 ವರ್ಷ ಅವ್ರ ಕೆಲಸ ಪುಕ್ಕಟ್ ನಾ ಮಾಡ್ತೀನಪ್ಪ. ಅದಕ್ಕಾಗಿ ನಾ ಪುಕ್ಕಟ್ ಗಿರಾಕಿ ಅದೀನಿ.
ಅದಕ್ಕಾಗಿ ನಾನು 1 ರೂಪಾಯಿ ಖರ್ಚು ಮಾಡೋದಿಲ್ಲ ಮಾರಾಯ, ಇನ್ನು ಅದಕ್ಕೆಲ್ಲ ಹೇಳೋದು ಬೇಡ. ಆದ್ರೆ ನಮ್ಮ ಕಾರ್ಯಕರ್ತರು ನೋಡಿ ಅಷ್ಟೇನು ನಾವು 1 ರೂಪಾಯಿ ಕೊಡದೇ ಇದ್ರು ಕೂಡ ಎಲ್ಲರೂ ತಮ್ಮನ್ನು ತಾವೇ ಸ್ವಪ್ರೇರಣೆಯಿಂದ ಪಕ್ಷದ ಮೇಲಿನ ಅಭಿಮಾನ, ನಮ್ಮ ನರೇಂದ್ರ ಮೋದಿಯವರ ಅಭಿಮಾನದ ಮೇಲೆ ಇಷ್ಟೊಂದು ಜನ ಕಾರ್ಯಕರ್ತರು ನಿನ್ನೆಯ ಸಭೆಯನ್ನ ಮಾಡಿ ಬಹಳ ಸಕ್ಸಸ್ಫುಲ್ ಮಾಡಿದ್ರು ಅಂತಕ್ಕಂಥ ಮಾತವನ್ನ ಹೇಳಿ, राधा मोहन साहब जी आप चिंता मत करो, हमारा कार्यकर्ता बहुत अच्छा है। सारे 3 इलेक्शन में एवरी ईयर एक बार 10, दूसरा बार 11, तीसरा बार 14 और अभी चौथा बार और एक वोट ज्यादा मिलता है, लेकिन कम तो नहीं मिलता है करके बता के सभी लोगों को मैं ನಿಮ್ಮೆಲ್ಲರಿಗೂ ಕೂಡ ನನ್ನ ವಿಶ್ವಾಸದ ನಮಸ್ಕಾರಗಳನ್ನು ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.